ನಮಸ್ತೆ. ಪ್ರತಿಯೊಬ್ಬರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯೋಗ ಮತ್ತು ಚಿಕಿತ್ಸೆ. ಇವತ್ತಿನ ದಿನಗಳಲ್ಲಿ ಯೋಗವು ಇಷ್ಟು ಪ್ರಚಲಿತವಾಗಿ ವಿಶ್ವದಾದ್ಯಂತ ಮನ್ನಣೆ ಪಡ್ಕೊಳ್ಳೋದಕ್ಕೆ ಒಂದು ಬಹುದೊಡ್ಡ ಕಾರಣ ಯೋಗ ಒಂದು ಚಿಕಿತ್ಸಾ ಕ್ರಮವಾಗಿ ಬಹಳವಾಗಿ ಬೆಳೆದಿರ್ತಕ್ಕಂಥದ್ದು. ಅನೇಕ ಶಾರೀರಿಕ ಮಾನಸಿಕ ತೊಂದರೆಗಳಿಗೆ ಯೋಗದಲ್ಲಿ ಪರಿಹಾರ ಇದೆ ಅಂತಕ್ಕಂಥದ್ದನ್ನ ಹಲವರು ಕಂಡುಕೊಂಡಿದ್ದಾರೆ. ಅದರ ಬಗ್ಗೆ ವಿಶ್ವಾದ್ಯಂತ ಸಂಶೋಧನೆಗಳು ನಡೀತಾ ಇದೆ. ಸಂಶೋಧನೆಗಳಿಂದ ಅದು ಬಹುಮಟ್ಟಿಗೆ ದೃಢಪಟ್ಟಿರ್ತಕ್ಕಂಥದ್ದು ಸತ್ಯ. ಆದರೆ ನಾವು ಮೂಲಭೂತವಾಗಿ ಪ್ರಶ್ನೆ ಮಾಡ್ಕೋಬೇಕು, ಯೋಗದ ಮೂಲ ಉದ್ದೇಶ ಏನು? ನಮ್ಮಲ್ಲಿ ನಮ್ಮನ್ನು ಕಾಡ್ತಾ ಇರ್ತಕ್ಕಂತಹ ಮಧುಮೇಹ, ರಕ್ತದ ಒತ್ತಡ, ಕ್ಯಾನ್ಸರ್, ಪಾರ್ಕಿನ್ಸನ್ ಇತ್ಯಾದಿ ಇತ್ಯಾದಿ ರೋಗಗಳ ಮೂಲ ಏನು ಅಂತ ವಿಜ್ಞಾನಿಗಳು ಹುಡುಕ್ತಾ ಇದ್ದಾರೆ. ಆದರೆ ನಮ್ಮ ಋಷಿಮುನಿಗಳು ಇದೆಲ್ಲದಕ್ಕೂ ಮಹಾಮೂಲ ಏನು ಅಂತ ಕಂಡುಹಿಡಿದ್ರು. ನಾವೆಲ್ಲರೂ ಪರಿಶೀಲಿಸಬೇಕಾದ ಪ್ರಶ್ನೆ, ಎಲ್ಲ ರೋಗಗಳಿಗೆ ಮೂಲವಾದ ಈ ದೇಹ ಏಕೆ ಬಂತು? ಪುನರ್ಜನ್ಮ ಸಿದ್ಧಾಂತದಲ್ಲಿ ಇದಕ್ಕೆ ಉತ್ತರ ಕಾಣ್ತೀವಿ. ದೇಹ ಮತ್ತೆ ಮತ್ತೆ ಬರುವುದನ್ನೇ ಭವರೋಗ ಅಂತ ಕರೆದ್ರು. ಭವರೋಗ ಅಂತ ಹೇಳಿದ್ರೆ ಈ ಪ್ರಾಪಂಚಿಕ ಭೋಗಗಳ ರೋಗ. ಯಾಕೆಂದ್ರೆ ಯಾ ಎಲ್ಲಿ ತನಕ ನಾವು ಈ ಭೋಗಗಳಲ್ಲೇ ಇದ್ದು ಬಿಡ್ತೀವೋ ಅಲ್ಲಿ ತನಕ ಕ್ಲೇಶಗಳು, ಅವಿದ್ಯೆ, ಅಸ್ಮಿತಾ, ರಾಗ, ದ್ವೇಷ, ಅಭಿನಿವೇಶ ಪತಂಜಲಿಗಳು ಹೇಳಿರ್ತಕ್ಕಂಥದ್ದು. ಈ ಕ್ಲೇಶಗಳು ನಮ್ಮಲ್ಲಿ ಛಾಪು ಮೂಡಿಸ್ತಾ ಇರುತ್ತೆ ನಮ್ಮ ಚಿತ್ತದಲ್ಲಿ. ಯಾವಾಗ ಈ ಕ್ಲೇಶಗಳಿರುತ್ತೋ ಆವಾಗ ಜನನ ಮರಣಗಳು ಅನಿವಾರ್ಯ. ಅದಕ್ಕೆ ನಾವು ಗಮನಿಸಬೇಕು. ಪತಂಜಲಿ ಮಹರ್ಷಿಗಳ ಯೋಗ ಸೂತ್ರದ ಎರಡನೇ ಅಧ್ಯಾಯದ ಹನ್ನೆರಡರಿಂದ ಹದಿನೇಳನೇ ಸೂತ್ರಗಳು, ಇವುಗಳನ್ನು ಗಮನಿಸಿದ್ರೆ ಪತಂಜಲಿಗಳು ನಮಗೆ ಬೆಳಕನ್ನು ಕೊಡ್ತಾರೆ. ಅವ್ರು ಹೇಳ್ತಾರೆ, ಕ್ಲೇಶ ಮೂಲ ಕರ್ಮ ಆಶಯೋ ದೃಷ್ಟಾದೃಷ್ಟ ಜನ್ಮ ವೇದನೀಯ.
ಜನ್ಮ ಜನ್ಮಾಂತರದಲ್ಲಿ ಜೀವನಿಂದ ಮಾಡಲ್ಪಟ್ಟ ಕರ್ಮಗಳು ಚಿತ್ತದಲ್ಲಿ ಛಾಪನ್ನು ಮೂಡಿಸುತ್ತೆ. ನಾವು ಮಾಡುವ ಕರ್ಮಗಳು ಕ್ಲೇಶಗಳಿಂದ ಪ್ರಭಾವಿತವಾಗಿರುತ್ತೆ. ಕ್ಲೇಶಗಳಿಂದ ಪ್ರೇರಿತವಾಗಿ ನಾವು ಮಾಡತಕ್ಕಂತಹ ಕರ್ಮಗಳು ಚಿತ್ತದಲ್ಲಿರುವ ಕ್ಲೇಶಗಳನ್ನು ಮತ್ತಷ್ಟು ಬಲಯುತಗೊಳಿಸುತ್ತೆ. ಈ ಕ್ಲೇಶಗಳು ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮಗಳಲ್ಲಿ ನಮ್ಮ ಅನುಭವಕ್ಕೆ ಬರುತ್ತೆ. ಇಲ್ಲಿ ನಾವು ಗಮನಿಸಬೇಕು, ಜೀವಿ ಅಂದ್ರೆ ಆತ್ಮ, ದೇಹ ಮತ್ತು ಮನಸ್ಸುಗಳ ಸಂಘಾತ. ಮನಸ್ಸು ಅಂತ ಹೇಳಿದ್ರೆ ಇದು ಚಿತ್ತ, ಬುದ್ಧಿ, ಅಹಂಕಾರಗಳ ಒಂದು ಸಮುಚ್ಚಯ. ದೇಹ ಕಾಲಕ್ರಮದಲ್ಲಿ ನಾಶ ಆಗುತ್ತೆ, ಇದು ಯಾರು ಅಲ್ಲಗೆಳೆಯಲಿಕ್ಕೆ ಆಗೋದೇ ಇಲ್ಲ. ಏನೇ ಸಾಧನೆ ಮಾಡಿದ್ರು, ಯಾವ ಸಾಧನೆ ಮಾಡದಿದ್ರು ದೇಹ ಲಯ ಆಗ್ತಕ್ಕಂಥದ್ದು ಶತಸಿದ್ಧ. ದಹ್ಯತೆ ಇತಿ ದೇಹ, ಯಾವುದು ದಹಿಸಲ್ಪಡುತ್ತೋ ಅದೇ ದೇಹ. ಆದರೆ ಸಾಧನೆ ಇಲ್ಲದೆ ಮನಸ್ಸು ಲಯ ಆಗಲ್ಲ. ಕಾರಣ ಮನಸ್ಸಿನಲ್ಲಿರ್ತಕ್ಕಂಥ ಕ್ಲೇಶಗಳು. ಮರಣಾನಂತರವೂ ಈ ಮನಸ್ಸು ಉಳಿಯುತ್ತೆ, ಸೂಕ್ಷ್ಮ ದೇಹ ಉಳಿಯುತ್ತೆ. ಮತ್ತೆ ಕ್ಲೇಶಗಳನ್ನು ಆಧರಿಸಿ ಇದಕ್ಕೆ ಮತ್ತೊಂದು ದೇಹ ಪ್ರಾಪ್ತಿಯಾಗುತ್ತೆ, ಇದೇ ಪುನರ್ಜನ್ಮ. ಈ ಕ್ಲೇಶ ಕರ್ಮಗಳ ವಿಷವ್ಯೂಹದಿಂದ ಶರೀರ ಉಂಟಾಗುತ್ತೆ. ಮನುಷ್ಯ ದೇಹ ಅಥವಾ ಈ ಎಂಬತ್ನಾಲ್ಕು ಲಕ್ಷ ಜೀವಿಗಳಲ್ಲಿ ಯಾವುದಾದ್ರೂ ಆಗ್ಬೋದು. ಒಟ್ಟಾರೆ ಸಾರಾಂಶ ಏನಪ್ಪಾ ಅಂತ ಹೇಳಿದ್ರೆ ಪತಂಜಲಿಗಳು ಹೇಳ್ತಕ್ಕಂಥದ್ದು ಕ್ಲೇಶಗಳಿಂದಾಗಿ ಜನನ ಮರಣ. ಆದಿಶಂಕರರ ಭಜಗೋವಿಂದ ಶ್ಲೋಕ ನೆನಪಿನಲ್ಲಿರ್ಬೇಕು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ. ಹಾಗಾಗಿ ಈ ಕ್ಲೇಶಗಳನ್ನ ನಾವು ಎಚ್ಚರಿಕೆಯಿಂದ ಗಮನಿಸಬೇಕು. ಕ್ಲೇಶ ನಿವೃತ್ತಿಯೇ ಯೋಗದ ಮೂಲ ಉದ್ದೇಶ. ಈ ಕ್ಲೇಶಗಳ ಪ್ರಭಾವಲಯ ಎಷ್ಟು ಅಂತ ಮುಂದಿನ ಸೂತ್ರಗಳಲ್ಲಿ ಪತಂಜಲಿ ಹೇಳ್ತಾರೆ. ಸತಿ ಮೂಲೆ ತದ್ ವಿಪಾಕೋ ಜಾತಿ ಆಯುಷ್ ಭೋಗಾಹ. ಈ ಕ್ಲೇಶಗಳಿಗೆ ಅನುಗುಣವಾಗಿ ನಮಗೆ ಜಾತಿ, ಆಯುಸ್ಸು ಮತ್ತು ಜೀವನಾನುಭವ ಉಂಟಾಗುತ್ತದೆ. ಜಾತಿ ಅಂತ ಹೇಳಿದ್ರೆ ಈ ಎಂಬತ್ನಾಲ್ಕು ಲಕ್ಷ ಪ್ರಭೇದಗಳಲ್ಲಿ ಯಾವುದಾದ್ರೂ ಆಗ್ಬೋದು. ಬರೀ ಒಂದು ನಮಗೆ ನಕಾರಾತ್ಮಕವಾದಂತಹ ಕರ್ಮವೇ ಆಗಿದ್ರೆ ಯಾವುದೋ ಒಂದು ಪ್ರಾಣಿ, ಸುಖ ದುಃಖಗಳ ಪಾಪ ಪುಣ್ಯಗಳ ಎರಡು ಸಮ್ಮಿಳಿತಗೊಂಡಿದ್ರೆ ಮನುಷ್ಯ. ಹೀಗೆ ಹಾಗಾಗಿ ಮನುಷ್ಯ ಜನ್ಮ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಮ್ಮದೊಂದು ಭಾಗ್ಯ. ಯಾಕೆ ಸಾಧನೆಗೆ ನಮಗೆ ಇಲ್ಲಿ ಬಹಳ ಬಹಳ ಆ ಅಗತ್ಯ ಅಂತ ಹೇಳಿದ್ರೆ ಈ ಮನುಷ್ಯ ಜನ್ಮ. ಮಿಕ್ಕ ಯಾವ ಜೀವಿಗಳಿಗೂ ಈ ಜನನ ಮರಣ ಚಕ್ರದಿಂದ ಪಾರಾಗುವಂತಹ ಸಂಭವ ಇಲ್ಲ. ಅದು ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ನಾವು ಈ ಯೋಗ ಸಾಧನೆಯಲ್ಲಿ ಮನುಷ್ಯರಾಗಿ ತೊಡಗಿಸಿಕೊಳ್ತಕ್ಕಂಥದ್ದು ಬಹಳ ಅಗತ್ಯ. ಈ ಜಾತಿ ಆಯುಷ್ ಭೋಗಗಳು ಒಬ್ಬೊಬ್ಬರಲ್ಲೂ ವಿಭಿನ್ನ. ಇದನ್ನ ಮುಂದಿನ ಸೂತ್ರದಲ್ಲಿ ಪತಂಜಲಿಗಳು ಹೇಳ್ತಾರೆ, ತೇ ಹ್ಲಾದ ಪರಿತಾಪ ಫಲಾಹ ಪುಣ್ಯ ಅಪುಣ್ಯ ಹೇತುತ್ವಾತ್. ಪಾಪ ಪುಣ್ಯ ಕರ್ಮಗಳು ಈ ಮೂರು ಆಹ್ಲಾದಕರವಾಗಿರ್ಬೋದು, ಇಲ್ಲವೇ ವೇದನೆ ಉಂಟು ಮಾಡುವಂತಹದ್ದು ಆಗಬಹುದು. ನಾವು ಗಮನಿಸ್ತಾನೆ ಇದ್ದೀವಿ, ಎಲ್ರೂ ಒಂದು ವಿಶಿಷ್ಟವಾದಂಥ ಆಸ್ಪತ್ರೆಯಲ್ಲಿ ಏನು ಹುಟ್ಟಲ್ಲ. ಕೆಲವರು ಪಾಪ ಏನೋ ವ್ಯವಸ್ಥೆ ಇಲ್ಲ ಅಂತ ಕಡೆ ಹುಟ್ಟುತ್ತಾರೆ. ಮತ್ತೆ ನಮ್ಮ ಜೀವನ ಅನುಭವನೂ ಎಲ್ರಿಗೂ ಒಂದೇ ತರ ಇರಲ್ಲ. ಕೆಲವರಿಗೆ ಕಷ್ಟ ಮೃದುವಾಗಿರುತ್ತೆ, ಕೆಲವರು ತೀವ್ರವಾಗಿರುತ್ತೆ. ಈ ಕಷ್ಟ ಸುಖಗಳ ಅನುಪಾತ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರುತ್ತೆ. ಮತ್ತೆ ಈ ಕ್ಲೇಶಗಳಿಂದ ಮುಕ್ತರಾಗಬೇಕಾದ್ರೆ ನಾವು ಆ, ವಿವೇಕವನ್ನ ಬೆಳೆಸ್ಕೋಬೇಕು. ಅದಕ್ಕೆ ಪತಂಜಲಿಗಳು ಹೇಳ್ತಾರೆ, ಪರಿಣಾಮ ತಾಪ ಸಂಸ್ಕಾರ ದುಃಖೈಹಿ ಗುಣವೃತ್ತಿ ವಿರೋಧಾಚ್ಚ ದುಃಖಂ ಏವ ಸರ್ವಂ ವಿವೇಕಿನಃ. ವಿವೇಕಿಯಾದ ಸಾಧಕನು ಎಲ್ಲ ಪ್ರಾಪಂಚಿಕ ಅನುಭವಗಳನ್ನು ನೋವುದಾಯಕವೆಂದೇ ನೋಡುತ್ತಾನೆ. ಕಾರಣ ಏನಂತ ಹೇಳಿದ್ರೆ ಪರಿಣಾಮ, ತಾಪ, ಸಂಸ್ಕಾರ ಮತ್ತು ಗುಣವೃತ್ತಿ ನಿರೋಧ. ಪರಿಣಾಮ ಅಂತ ಹೇಳಿದ್ರೆ ಬದಲಾವಣೆ. ಬದಲಾವಣೆ ಅಂತಕ್ಕಂಥದ್ದು ಜೀವನದ ಒಂದು ಅವಿಭಾಜ್ಯ ಅಂಗ. ಎಲ್ಲ ಬದಲಾಗ್ತಾ ಇರುತ್ತೆ. ಆದ್ರೆ ಎಷ್ಟು ನಿಧಾನವಾಗಿ ಬದಲಾಗ್ತಾ ಇರುತ್ತೆ ಅಂದ್ರೆ ನಮ್ಗೆ ಗೊತ್ತಾಗೋದೇ ಇಲ್ಲ. ಉದಾಹರಣೆಗೆ ನಮ್ಮ ಯೌವನ ಆ ಬದಲಾಗ್ತಾ ಇರುತ್ತೆ. ನಾವು ಯಾವಾಗಲೂ ಯೌವನದಲ್ಲಿ ಇದೀವಿ ಇದೀವಿ ಅನ್ಕೋತಾ ಇರ್ತೀವಿ. ಆದ್ರೆ ನಮ್ಮ ಇಂದ್ರಿಯಗಳ ಸಾಮರ್ಥ್ಯ, ದೈಹಿಕ ಶಕ್ತಿಗಳು ಕಮ್ಮಿ ಆಗ್ತಾನೆ ಇರ್ತವೆ ವಯಸ್ಸಾಗ್ತಾ ಇದ್ದಾಗೇನೆ. ಮತ್ತೆ ದೈಹಿಕ ಸಾಮರ್ಥ್ಯ ಆ ಕ್ಷೀಣಿಸಿದಾಗ ನಮಗೆ ವೇದನೆ ಉಂಟಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇಂದ್ರಿಯ ಭೋಗಗಳಿಗೆ ಮನಸ್ಸು ಅಂಟ್ಕೊಂಡಿದ್ರೆ ನಮಗೆ ನೋವು ಉಂಟಾಗುತ್ತೆ. ಹಾಗೆ ತಾಪ, ಇಂದ್ರಿಯ ಭೋಗಗಳು ಆತಂಕ ಉಂಟು ಮಾಡುತ್ತೆ. ಭೋಗಗಳಿಗೆ ಮನಸ್ಸು ಅಂಟ್ಕೊಂಡ್ಬಿಟ್ರೆ ಈ ಭೋಗದ ವಸ್ತು ಎಲ್ಲಿ ದೂರ ಆಗುತ್ತೋ ಅನ್ನತಕ್ಕಂಥ ಆತಂಕ ನಮ್ಮನ್ನ ಕಾಣ್ತಾ ಇದೆ, ತಾಪ. ಮತ್ತೆ ಸಂಸ್ಕಾರ, ಎಲ್ಲ ಅನುಭವಗಳು ಚಿತ್ತದಲ್ಲಿ ನಮಗೆ ಛಾಪನ್ನ ಮೂಡಿಸ್ತಾ ಇರುತ್ತೆ. ಇದೇ ಸ್ವಭಾವ ನಿರ್ಮಾಣಕ್ಕೆ ದಾರಿಯೂ ಸಹ. ಸ್ವಭಾವ ಎಂದ್ರೆ ಯಾವುದೋ ಒಂದು ನಿರ್ದಿಷ್ಟ ವರ್ತನೆಗೆ ಒಗ್ಗಿಕೊಳ್ಳುವುದು, ಬದಲಾವಣೆಗೆ ವಿರೋಧಿಯಾಗಿರ್ತಕ್ಕಂಥದ್ದು. ಆದರೆ ಬದಲಾವಣೆ ಜಗದ ನಿಯಮ. ನಮ್ಮ ಜೊತೆ ಇರುವವರು, ನಮ್ಮ ಸುತ್ತಲಿನ ಸನ್ನಿವೇಶ, ಇದು ಯಾವುದು ಬದಲಾಗಬಾರ್ದು, ನಮ್ಮ ದೇಹ ಹೀಗೆ ಇರ್ಬೇಕು, ಬದಲಾಗಬಾರ್ದು ಅಂದ್ರೆ ಆಗೋದಿಲ್ಲ. ಬದಲಾವಣೆಗೆ ನಾವು ಒಗ್ಗದೆ ಇದ್ರೆ ನೋವು. ಗುಣವೃತ್ತಿ ನಿರೋಧ, ಸತ್ವರಜಸ್ತಮೋ ಗುಣಗಳು ಎಲ್ಲೆಲ್ಲೂ ಇರುತ್ತೆ. ಈ ವೃತ್ತಿ ಅಂತ ಹೇಳಿದ್ರೆ ಮನಸ್ಸಿನ ಸ್ಥಿತಿ. ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ಕೆಲವು ಈ ವೃತ್ತಿಗಳು ಅಂತ ಹೇಳಿದ್ರೆ ಈ ಮನಸ್ಸಿನ ಸ್ಥಿತಿ ನಮ್ಮ ಗುಣಗಳಿಗೆ ಹೊಂದೋದಿಲ್ಲ.
ಉದಾಹರಣೆಗೆ ಈ ರಾಜಸಿಕ ಗುಣವಿರತಕ್ಕಂಥ ವ್ಯಕ್ತಿಗೆ ಒಂದು ಕಡೆ ಕಾವಲು ಕಾಯುವ ಕೆಲಸ ಕೊಟ್ಬಿಟ್ರೆ ಎಷ್ಟು ಕಷ್ಟ, ಅವನಿಗೆ ಕೂತಲ್ಲೇ ಇರ್ಬೇಕಾಗುತ್ತೆ. ಆದ್ರೆ ಆತನಿಗೆ ರಾಜಸಿಕ ಗುಣ ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತ, ಹಾಗಾಗಿ ಒದ್ದೋ ಒಗ್ಗೋದಿಲ್ಲ. ಈ ಕಾರಣದಿಂದಾಗಿ ನಾವು ಇದನ್ನೆಲ್ಲ ಗಮನಿಸಿ ನಾವು ಜೀವನವನ್ನು ಸರಿಯಾಗಿ ಒಪ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಿವೇಕಿಗಳಾದರೆ ಮುಂದೆ ಬರುವ ದುಃಖವನ್ನು ತಡೀಬೋದು. ಅದನ್ನು ಪತಂಜಲಿಗಳು ಹೇಳ್ತಾರೆ, ಹೇಯಂ ದುಃಖಂ ಅನಾಗತಂ. ನಾವು ಮುಂದೆ ಬರುವ ದುಃಖವನ್ನ ತಡಿಬೋದು. ಈ ಸತ್ಯವನ್ನು ಮನಗಂಡರೆ ಮುಂದೆ ಅಂತ ಹೇಳಿದ್ರೆ ಕೇವಲ ಈ ಜನ್ಮದಲ್ಲೇ ಅಲ್ಲ, ಮುಂಬರುವ ಜನ್ಮ ಜನ್ಮಾಂತರಗಳಲ್ಲಿ ಬರ್ತಕ್ಕಂಥ ದುಃಖವನ್ನ ತಡಿಬೋದು. ಅದಕ್ಕೆ ಏನು ಕ್ಲೇಶ ರಾಹಿತ್ಯರಾಗಿರ್ಬೇಕು. ಕ್ಲೇಶರಾಹಿತ್ಯರಾಗಿ ಜನನ ಮರಣ ಚಕ್ರದಿಂದ ಹೊರಬರುವ ರಾಜಮಾರ್ಗ ಒಂದಿದೆ. ಅದನ್ನು ಪತಂಜಲಿಗಳು ಹೇಳ್ತಾರೆ, ದ್ರಷ್ಟೃ ದೃಶ್ಯಯೋ ಸಂಯೋಗ ಹೇಯ ಹೇತಿಯು. ದ್ರಷ್ಟೃ ಅಂತ ಹೇಳಿದ್ರೆ ನೋಡುವವನು ಮತ್ತು ದೃಶ್ಯ ಅಂದ್ರೆ ಇಡೀ ಈ ಸಂಸಾರ ನಡುವಿನ ಸಂಬಂಧ ಏರ್ಪಡದಂತೆ ಇರುವುದೇ ಪ್ರಾಧಾನ್ಯ. ನಾವು ಈ ಜಗತ್ತಿನೊಡನೆ ಸಂಬಂಧವನ್ನು ಅತಿಯಾಗಿ ಬೆಳೆಸ್ಕೊಂಡ್ಬಿಡ್ತೀವಿ, ಅಂಟ್ಕೊಂಡ್ಬಿಡ್ತೀವಿ. ಅದರಿಂದ ಕ್ಲೇಶಗಳು, ಅದರಿಂದ ಮುಂದಿನ ಜನ್ಮ ಇತ್ಯಾದಿ. ಮುಂದಿನ ಜನ್ಮ ಅಂತ ಹೇಳಿ ಮತ್ತೊಂದು ದೇಹ, ದೇಹ ಅಂತ ಹೇಳಿದ್ರೆ ಜನ್ಮ ಮೃತ್ಯು ಜರಾ ವ್ಯಾಧಿಗಳು ಅನಿವಾರ್ಯ. ನಾವು ಹಾಗಾಗಿ ಗಮನಿಸಬೇಕು, ಕರ್ಮಗಳನ್ನು ಕೇವಲ ಸಾಕ್ಷಿ ಭಾವದಿಂದ ಮಾಡಬೇಕು. ಕರ್ಮಗಳು ಚಿತ್ತದಲ್ಲಿ ಯಾವುದೇ ವಿಧವಾದಂಥ ಛಾಪು ಮೂಡಿಸದಂತೆ ಎಚ್ಚರ ವಹಿಸಬೇಕು. ಇದನ್ನೇ Bhagavadgita ಯಲ್ಲಿ ಕರ್ಮಯೋಗದಲ್ಲಿ ಶ್ರೀಕೃಷ್ಣ ಕಡ ಹೇಳ್ತಾನೆ, ನಾವು ಜನ್ಮತಃ ಈ ಸಾಕ್ಷಿಭಾವ ಚೈತನ್ಯ ಮಾತ್ರ ಆಗಿದ್ದೀವಿ. ಈ ಅರಿವು ಬಹಳ ಮುಖ್ಯ. ಈ ದೇಹ ಮನಸ್ಸುಗಳೇ ನಾನು ಎಂಬ ತಪ್ಪು ತಿಳುವಳಿಕೆಯಿಂದಾನೇ ನಮ್ಮ ಕರ್ಮಗಳು ನಮ್ಮ ಚಿತ್ತದಲ್ಲಿ ಛಾಪು ಮೂಡಿಸುತ್ತೆ. ಈ ತಪ್ಪಿನಿಂದಲೇ ನಾನು ಮಾಡಿದೆ ಕರ್ತೃತ್ವ ಭಾವ, ನಾನು ಅನುಭವಿಸುತ್ತಿದ್ದೇನೆ ಭೋಕ್ತೃತ್ವ ಭಾವ, ಇವುಗಳು ಉಂಟಾಗಿ ಕ್ಲೇಶಗಳು ಬಲಿಯುತ್ತೆ. ನಾವು ಯಾವಾಗ ಈ ಒಂದು ವಿವೇಕವನ್ನು ಬೆಳೆಸ್ಕೋತೀವೋ ಆಗ ಈ ನಾವು ಮಾಡುವ ಯಾವುದೇ ಕರ್ಮಗಳು ನಮ್ಮನ್ನ ಅಂಟೋದಿಲ್ಲ. ಆಗ ನಮಗೆ ಪರಮ ಚೈತನ್ಯದ ಅನುಭವ, ಸ್ವ ನಮ್ಮ ನಿಜ ಸ್ವರೂಪದ ದರ್ಶನ ಆಗ್ಲಿಕ್ಕೆ ಸಾಧ್ಯ. ಯಾವಾಗ ನಮಗೆ ನಮ್ಮ ನಿಜ ಸ್ವರೂಪದ ದರ್ಶನ ಆಗುತ್ತೋ ಆಗ ಖಂಡಿತವಾಗಿ ನಾವು ಈ ಜನ್ಮ ಮೃತ್ಯುಗಳ ಆ ಚಕ್ರದಿಂದ ಹೊರಬರಲಿಕ್ಕೆ ಸಾಧ್ಯ. ಆಗ ನಾವು ಖಂಡಿತವಾಗಿ ಈ ಜನ್ಮ ಮೃತ್ಯು ಜರ ವ್ಯಾಧಿ ಎಲ್ಲದರಿಂದ ಮುಕ್ತರಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಯೋಗ ಚಿಕಿತ್ಸೆ ಅಂದ್ರೆ ಇದು, ಅಂದ್ರೆ ಕಾಯಿಲೆ ಬರಲಿಕ್ಕೆ ಸಾಧ್ಯವೇ ಇಲ್ಲದಂತಹ ಸ್ಥಿತಿಗೆ ನಮ್ಮನ್ನು ತೆಗೆದುಕೊಂಡು ಹೋಗುವ ಮಹತ್ತರವಾದಂತಹ ವಿದ್ಯೆ. ನಮಸ್ತೆ.